ತಾವೆಲ್ಲರೂ ಏನು ಕಳೆದ ಎರಡು ದಿವಸದಿಂದ ಮಾಧ್ಯಮದಲ್ಲಿ ವಿಚಾರ ನೋಡ್ತಾ ಇದ್ದೀರಾ. ಏನು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಒಂದು ಹೇಳಿಕೆ ಕೊಟ್ಟಿರುವಂಥ ಸಂದರ್ಭದಲ್ಲಿ ಆ ಒಂದು ಹೇಳಿಕೆಯ ಬಗ್ಗೆ ವ್ಯಾಖ್ಯಾನಗಳನ್ನ ಮಾಡಿರುವಂಥದ್ದು. ನಿನ್ನೆ ತಾನೇ ಕಾಂಗ್ರೆಸ್ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಪುಷ್ಪಲತಾ ಅಮರ್ನಾಥ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಕುಮಾರಸ್ವಾಮಿ ಅವರು ಗೋ ಬ್ಯಾಕ್ ಅಂತೇಳಿ. ನಮ್ಮ ಜೆ ಡಿ ಎಸ್ ಪಕ್ಷ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ತಮ್ಮೆಲ್ರಿಗೂ ಗೊತ್ತಿದೆ ಹೆಣ್ಮಕ್ಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಜೊತೆಗೆ ಏನಾದರೂ ಹೆಣ್ಮಕ್ಳಿಗೆ ಮೀಸಲಾತಿ ಕೊಟ್ಟಿದ್ರೆ ಅದು ನಮ್ಮ ಜೆ ಡಿ ಎಸ್ ಪಕ್ಷ. ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿನ ಪ್ರಥಮ ಬಾರಿಗೆ ಕೊಟ್ಟಂಥ ಯಾವುದಾದ್ರೂ ಸರ್ಕಾರ ಇದ್ದರೆ ಅದು ಜೆ ಡಿ ಎಸ್ ಸರ್ಕಾರ. ತಾವೆಲ್ಲರೂ ಮಾಧ್ಯಮ ಮಿತ್ರರು ಮನಗಂಡಿದ್ದೀರಾ. ಏನು ಅವತ್ತು ಮೂವತ್ತ್ಮೂರು ಪರ್ಸೆಂಟು ಮಹಿಳೆಯರಿಗೆ ಮೀಸಲಾತಿ ಕೊಟ್ಟರು. ಏನು ಕೊಟ್ಟರು? ಮಹಿಳೆಯರು ಕೂಡ ಮುಂದೆ ಬರಬೇಕು ಅನ್ನುವ ಒಂದು ಸದುದ್ದೇಶದಿಂದ. ತಾವು ಹೇಳ್ತೀರಿ ಕುಮಾರಣ್ಣವರೇ ಗೋ ಬ್ಯಾಕ್ ಅಂತ ಹೇಳ್ತೀರಾ. ನಿಮ್ಗೆ ಯಾವ ನೈತಿಕತೆ ಇದೆ ಕುಮಾರಣ್ಣವರ ಗೋ ಬ್ಯಾಕ್ ಅಂತ ಹೇಳಲಿಕ್ಕೆ? ಮಂಡ್ಯದಲ್ಲಿ ನೀವು ಹೆಣ್ಮಕ್ಳುಗಳನ್ನ ಬೀದಿಗಿಳಿಸಿ ಪ್ರತಿಭಟನೆ ಮಾಡಿಸ್ತೀರಿ. ಕುಮಾರಣ್ಣವರು ಹೇಳಿರುವಂಥ ಹೇಳಿಕೆ ತಾವೆಲ್ಲರೂ ಕೂಡ ಗಮನಿಸಿದ್ದೀರಾ ಅನ್ಕೊಂಡಿದ್ದೀರಿ. ನಮ್ಮ ತಾಯಂದಿರು ದಾರಿ ತಪ್ಪಿದ್ದಾರೆ ಅನ್ಬೇಕಾದ್ರೆ ಅವರು ಯಾವ ವ್ಯಾಖ್ಯಾನದಲ್ಲಿ ಹೇಳಿದ್ರು? ತಮಗೆಲ್ರಿಗೂ ಕೂಡ ಕನ್ನಡದ ನುಡಿಗಟ್ಟುಗಳು ಬಹಳ ಸ್ಪಷ್ಟವಾಗಿ ಗೊತ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಒಂದು ವಿಚಾರನ ಯಾವ ರೀತಿ ಬೇಕಾದರೂ ವ್ಯಾಖ್ಯಾನ ಮಾಡ್ಬೋದು. ಒಬ್ಬ ಉಪನ್ಯಾಸಕರ ಬಳಿ ಹೋದರೆ ದಾರಿ ತಪ್ಪಿದ್ದಾರೆ ಅಂದರೆ ಅವ್ರದ್ದೇ ಆದ ರೀತಿ ವ್ಯಾಖ್ಯಾನ ಮಾಡ್ತಾರೆ. ಒಂದು ಪೊಲೀಸ್ ಠಾಣೆಗೆ ಹೋದರೆ ದಾರಿ ತಪ್ಪಿದ್ದಾರೆ ಅಂದರೆ ಅವ್ರದ್ದೇ ರೀತಿ ವ್ಯಾಖ್ಯಾನ ಮಾಡ್ತಾರೆ. ಒಬ್ಬ ವಕೀಲರು ಅವ್ರದ್ದೇ ರೀತಿಲಿ ಮಾಡ್ತಾರೆ. ಮನೇಲಿ ಮಗ ದಾರಿ ತಪ್ಪಿದ್ದಾನೆ ಅಂದರೆ ತಂದೆ ತಾಯಿಗಳು ಬೇರೆ ರೀತಿ ವ್ಯಾಖ್ಯಾನ ಮಾಡ್ತಾರೆ. ಆದರೆ ಕುಮಾರಣ್ಣವ್ರು ಹೇಳಿರೋದೇನು, ನಾನು ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಪಂಚರತ್ನ ಅನ್ನುವಂಥ ಐದು ಒಳ್ಳೆಯ ಕಾರ್ಯಕ್ರಮಗಳನ್ನು ನಾನು ನಮ್ಮ ರಾಜ್ಯದ ಮಹಿಳೆಯರು ಸುಭಿಕ್ಷವಾಗಿರಬೇಕು, ಈ ರಾಜ್ಯದಲ್ಲಿ ಹೆಣ್ಣು ಮಕ್ಕಳು ಸುಭಿಕ್ಷವಾಗಿರಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಬಹಳ ಒಳ್ಳೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೆ. ಇವತ್ತು ಒಂದು ಮನೆ ಸುಭಿಕ್ಷವಾಗಿರ್ಬೇಕಾದ್ರೆ, ಹೆಣ್ಣು ಮಕ್ಕಳು ನಿಶ್ಚಿಂತೆಯಿಂದ ಇರಬೇಕಾದ್ರೆ ಒಂದು ಆರೋಗ್ಯ, ಒಂದು ಶಿಕ್ಷಣ, ಜೊತೆಗೆ ಒಂದು ಪಂಚಾಯತಿಗೊಂದು ಹಾಸ್ಪಿಟ್ಲ್ಗಳು ಮಾಡುವಂಥದ್ದು, ಹೈಟೆಕ್ ಶಾಲೆಗಳನ್ನ ಮಾಡುವಂಥದ್ದು, ನಮ್ಮ ಹೆಣ್ಣು ಮಕ್ಕಳಿಗೆ ಸ್ತ್ರೀ ಶಕ್ತಿ ಸಾಲಗಳನ್ನ ಮನ್ನಾ ಮಾಡುವಂಥದ್ದು, ಅರುವತ್ತು ವರ್ಷ ತುಂಬಿದಂಥ ವಯೋವೃದ್ಧರಿಗೆ ಅವರ ವಯೋಸಹಜ ಕಾಯಿಲೆಗಳಿಗೆ ಬೇಕಾಗುವಂಥ ಖರ್ಚನ್ನು ಭರಿಸಲಿಕ್ಕೆ ಅವ್ರಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿಗಳ ಕೊಡುವಂಥ ಕಾರ್ಯಕ್ರಮಗಳನ್ನ ಕೊಟ್ಟೆ. ಆದರೆ ನೀವು ಫ್ರೀ ಬಸ್ ಕೊಡ್ತೀನಿ, ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂಥೇಳಿ ಇಂಥ ಒಂದು ಕಾರ್ಯಕ್ರಮದಿಂದ ನೀವು ಹೆಣ್ಣು ಮಕ್ಕಳುಗಳಿಗೆ ಒಳ್ಳೇದು ಮಾಡಿದ್ದೀವಿ ಅಂತ ಹೇಳ್ತೀರಲ್ಲ, ಇಂಥ ಕೆಲಸ ಬೇಡ, ಶಾಶ್ವತವಾಗಿ ಉಳಿಯುವಂಥ ಕೆಲಸ. ಈ ಕಾರ್ಯಕ್ರಮಗಳು ಏನಿದ್ರೂ ಚುನಾವಣೆಗೆ ಸೀಮಿತವಾಗಿರ್ತವೆ ಅಂತೇಳಿ ನಾನು ನನ್ನ ತಾಯಂದಿರು ಅನ್ನೋ ಸಂಬೋಧನೆಯನ್ನು ಕೂಡ ಮಾಡಿದ್ದೀನಿ ನಾನು. ಆದರೆ ನಿಮ್ ನಿಮಗೆ ಈ ವಿಚಾರ ಹೇಳಕ್ಕೆ ನಾನು ಕೇಳ್ತೀನಿ, ಹೋರಾಟ ಮಾಡ್ತಾ ಇರುವಂಥ ನನ್ನ ತಾಯಂದಿರಿಗೆ, ನೀವು ಹೋರಾಟ ಮಾಡಬೇಕಾದ್ರೆ ಮೊದಲು ನಿಮ್ಮ ಪಕ್ಷದ ಶಾಸಕರ ವಿರುದ್ಧ ಹೋರಾಟ ಮಾಡಿ, ನಿಮ್ಮ ಶಾಸಕರ ವಿರುದ್ಧ ಹೋರಾಟ ಮಾಡಿ, ಮತ್ತೆ ನಮ್ಮನೆ ಕದ ತಟ್ಟಿ. ಅಲ್ಲ ರೀ, ಮೊನ್ನೆ ಮೊನ್ನೆ ನಿಮ್ಮ ಶಾಸಕರೊಬ್ರು ಹೇಳ್ತಾರೆ, ಬಹಳ ಘಂಟಾಘೋಷವಾಗಿ ಹೇಳ್ತಾರೆ, ನಾನೇನಾದರೂ ಗಂಡಸ್ತನ ಕಳ್ಕೊಂಡಿದ್ರೆ ಅದು ರವೀಂದ್ರ ಶ್ರೀಕಂಠಯ್ಯನವ್ರ ಮನೆಯಲ್ಲಿ ಅಂತ ಹೇಳ್ತೀರಲ್ಲ. ಅಲ್ಲ ರೀ, ನಿಮ್ಗೇನಾರ ಮಾನ ಮರ್ಯಾದೆ ಇದೆಯಾ? ನಾಚಿಕೆ ಆಗ್ಬೇಕು ನಿಮ್ಗೆ. ಆ ಮನೇಲಿ ಇರುವಂತ ಹೆಣ್ಮಗಳು ಯಾರು? ಆ ಮನೇಲಿ ಇರುವಂತ ತಾಯಿ ಯಾರು? ಅವತ್ತೆಲ್ಲೋಗಿದ್ರಮ್ಮ ನಮ್ಮ ಮಹಿಳಾ ಮಣಿಗಳು? ಆ ತಾಯಿ ಮೇಲೆ ಕರುಣೆ ಬರ್ಲಿಲ್ವಾ? ರಾಜಾರೋಷವಾಗಿ ನಿಮ್ ಶಾಸಕರು ಹೇಳಿದ್ರಲ್ಲ. karnataka ಮಹಿಳಾ ಆಯೋಗದ ನಾಗಲಕ್ಷ್ಮಿ ಚೌಧರಿ ಅವರ ಕೇಳಕ್ ಬಯಸ್ತೀನಿ, ನೀವೇನಾದ್ರೂ ಮೊದಲೇ ಕೇಸ್ ಬುಕ್ ಮಾಡಬೇಕಾದ್ರೆ ನೀವು ರವೀಂದ್ರ ಶ್ರೀಕಂಠಯ್ಯನವ್ರ ವಿರುದ್ಧ ಮಾಡಿ. ಅಲ್ಲಿಂದ ಮುಂದುವರೆದು ತಾವು ಹೇಳ್ತೀರಿ, ಇದೇ ಈ karnataka ರಾಜ್ಯನ ಆಳುವಂಥ ದಿಗ್ಗಜರು ಪ್ರತಿನಿಧಿಸುವಂಥ ವಿಧಾನಸೌಧ ಮೂರನೇ ಮಹಡಿ, ಅದು ದೇವಸ್ಥಾನ. ಅಲ್ಲಿ ಹೇಳ್ತಾರೆ ನಿಮ್ಮ ಒಬ್ಬ ಹಿರಿಯ ರಾಜಕಾರಣಿಗಳು, ಒಬ್ಬ ಹೆಣ್ಣು ಮಗಳಿಗೆ ಅತ್ಯಾಚಾರ ಆಗಿದೆ ಅಂತ ಹೇಳಿದ್ರೆ ಏನ್ ಹೇಳಿದ್ರು ಸ್ವಾಮಿ ನೀವು? ಏನ್ ಹೇಳಿದ್ರಿ? ಅತ್ಯಾಚಾರವಾಗಿರೋ ಹೆಣ್ಣು ಮಗಳು ಎಂಜಾಯ್ ಮಾಡ್ಬೇಕಾ ಸ್ವಾಮಿ? ನಿಮ್ಮ ಮನೇಲಿ ಹೆಣ್ಮಕ್ಳಿಲ್ವಾ? ಅವತ್ತು ನಿಮ್ ಕಣ್ ತೆರೀಲಿಲ್ವಾ? ಅವತ್ತು ಆ ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ಕಣ್ ತೆಗ್ದಿಲ್ವಾ? ಮುಂದುವರೆದು ಮೊನ್ನೆ ಮೊನ್ನೆ ತಾನೇ ನೀವು ಮಾತಾಡ್ತೀರಿ, ಹಿರಿಯರು ಮಂತ್ರಿಗಳಾಗಿದ್ದಂಥವ್ರು, ಏಳೆಂಟು ಬಾರಿ ಶಾಸಕರಾಗಿರುವಂಥವ್ರು, ಗೌರವಾನ್ವಿತರು, ಹೆಣ್ಣು ಮಕ್ಕಳು ಮನೆಯಲ್ಲಿ ಅಡುಗೆ ಮಾಡ್ಕೊಂಡಿರಕ್ಕೆ ಲಾಯಕ್ಕು ಅಂತಿರಲ್ಲ ಸ್ವಾಮಿ, ನಿಮ್ಮ ಮನೆ ಹೆಣ್ಮಕ್ಳು ಸಂಸದರಾಗ್ಬಹುದು, ಬೇರೆ ಹೆಣ್ಮಕ್ಳು ಬರಬಾರ್ದಾ? ಬೇರೆ ಹೆಣ್ಮಕ್ಳು ಬೀದಿಗೆ ಬಂದರೆ ಅಡುಗೆ ಮಾಡ್ಕೊ ಊಟ ಮಾಡ್ಕೊ ಮನೇಲಿರಿ ಅಂತ ತಾವು ಹೇಳ್ತೀರಿ. ಹಾಗಾದರೆ ನಿಮ್ಮ ಹೆಣ್ಮಕ್ಳಿಗೊಂದು ನ್ಯಾಯ, ನಮ್ಮನೆ ಮಕ್ಳಿಗೊಂದು ನ್ಯಾಯನಾ? ನೋಡಿ, ಇವತ್ತು ಏನು ನಮ್ಮ ಹೆಣ್ಮಕ್ಳನ್ನ ಬೀದಿಲಿ ನಿಲ್ಲಿಸಿ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಅವತ್ತು ಈ karnataka ರಾಜ್ಯದ ಹೆಣ್ಮಕ್ಳು ಒಳ್ಳೆಯ ಜೀವನ ಮಾಡಬೇಕು ಅಂತೇಳಿ ಇಪ್ಪತ್ತು ತಿಂಗಳ ಸರ್ಕಾರದಲ್ಲಿ ಕುಮಾರಣ್ಣವರು ಕೊಟ್ಟಂಥ ಕಾರ್ಯಕ್ರಮಗಳಿದೆಯಲ್ರಿ. ಲಾಟರಿ ನಿಷೇಧ ಮಾಡಿದ್ರು, ಸಾರಾಯಿ ನಿಷೇಧ ಮಾಡಿದ್ರು, ನಮ್ಮ ಹೆಣ್ಮಕ್ಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತೇಳಿ ಸೈಕಲ್ ಕೊಟ್ಟರು ನಮ್ಮ ಹೆಣ್ಮಕ್ಳಿಗೆ. ಹೆಣ್ಣು ಮಕ್ಕಳು ಮನೆಯಲ್ಲಿ ಹುಟ್ಟಿದ್ರೆ ಇದು ಶಾಪ ಅನ್ನುವಂಥ ಪರಿಪಾಠ ಹೋಗಬೇಕು. ನಮ್ಮ ಹೆಣ್ಮಕ್ಳು ದೈವಾಂಶ ಸಂಭೂತರು, ಅವರು ಭಾಗ್ಯಲಕ್ಷ್ಮಿಗಳಾಗಬೇಕು ಅಂತ ಭಾಗ್ಯಲಕ್ಷ್ಮಿ ಅಂತ ಯೋಜನೆ ತಂದರು. ಇದನ್ನೆಲ್ಲ ಅವರು ದೂರದೃಷ್ಟಿಯಿಂದ ತಂದಂಥ ಯೋಜನೆಗಳು. ಮಹಿಳೆಯರ ಮೇಲೆ ಅಪಾರವಾದ ಗೌರವ ಇರುವಂಥವ್ರು. ನೀವು ಗೋ ಬ್ಯಾಕ್ ಹೇಳ್ತೀರ ಕುಮಾರಣ್ಣವ್ರಿಗೆ? ಅವತ್ತೇನಾದ್ರೂ ಸಾರಾಯಿ ದಂಧೆಗೆ, ಲಾಟ್ರಿ ದಂಧೆಗೆ ಮಣಿದು ಉದ್ಯಮಿದಾರರು ಕೊಡುವಂಥ ಯಾವುದಾದ್ರೂ ಆಸೆ ಆಮಿಷಗಳಿಗೆ ಅವರು ಒಳಗಾಗಿದ್ರೆ ಇವತ್ತು ಇಷ್ಟು ಸುಭಿಕ್ಷವಾಗಿರಲಿಲ್ಲ. ಏನಿವತ್ತು ನಮ್ಮ ಸಹೋದರರು ಅಲ್ಲಿ ದುಡ್ದು ಐನೂರು ಸಾವಿರ ರೂಪಾಯಿನ ಮನೆಗೆ ತರೋ ದುಡ್ಡನ್ನ ಅಲ್ಲೇ ಹಾಕ್ತಾ ಇದ್ರು. ಆ ದುಡ್ಡು ಉಳಿಬೇಕು, ಅದ್ರ ಮೂಲಕ ನಮ್ಮ ಹೆಣ್ಮಕ್ಳು ಬದುಕು ಕಟ್ಕೋಬೇಕು ಅಂತ ಹೇಳಿ ಏನು ಕುಮಾರಣ್ಣವರು ಇಂಥ ಒಳ್ಳೆ ಯೋಜನೆಗಳನ್ನ ನಮ್ಮ ಹೆಣ್ಮಕ್ಳು ಕೊಟ್ಟರು. ಇವ್ರನ್ನ ನೀವು ಗೋ ಬ್ಯಾಕ್ ಕುಮಾರಣ್ಣ ಅಂತ ಹೇಳ್ತೀರಾ? ಅಮಾಯಕ ನಮ್ಮ ಮಹಿಳೆಯರನ್ನ ಬೀದಿಗೆ ಕರ್ಕೊಬಂದು ಧರಣಿ ಮಾಡಿಸ್ತೀರಾ ನೀವು? ಪುಷ್ಪಲತಾ ಅಮರಾತ್ ಅವರೇ, ನೀವು ಅಧ್ಯಕ್ಷರಾಗಿದ್ದೀರಾ, ನೀವು ಎಮ್ ಎಲ್ ಸಿ ಆಗಬೇಕಾಗಿತ್ತು, ವಿಧಾನಸೌಧದಲ್ಲಿ ಇರಬೇಕಿತ್ತು, ನಿಮ್ಗೆ ಅನ್ಯಾಯ ಆಗಿದೆ, ಅದಕ್ಕೋಸ್ಕರ ಈ ಹೇಳಿಕೆಗಳು ಕೊಡ್ತೀರಾ? ಈ ಎಲ್ಲ ಹೇಳಿಕೆಗಳು ಕೊಟ್ಟಂಥವ್ರು ತಮ್ಮ ಪಕ್ಷದ ಶಾಸಕರೇ. ರಾಜಕೀಯ ಮಾಡ್ತೀರಾ ನೀವು? ರಾಜಕೀಯ ಮಾಡ್ತೀರೇನ್ರಿ ಹೆಣ್ಮಕ್ಳನ್ನ ಬಿಟ್ಟು? ಆ ಥರ ರಾಜಕಾರಣ ಕುಮಾರಣ್ಣ ಮಾಡಲ್ಲ. ತಮ್ಮದು ಅಬಾಲೀಸ ಹೇಳಿಕೆ, ತಾವು ಹತಾಶರಾಗಿ ಈ ಹೇಳಿಕೆ ಕೊಡ್ತಾ ಇದ್ದೀರಾ, ಸೋಲಿನ ಭೀತಿಯಿಂದ ಈ ಹೇಳಿಕೆ ಕೊಡ್ತಾ ಇದ್ದೀರಾ. ಕುಮಾರಣ್ಣವರು ಮಂಡ್ಯದಲ್ಲಿ ಇವತ್ತೇನು ಮೈತ್ರಿ ಮಾಡಿಕೊಂಡು ಅಭ್ಯರ್ಥಿಯಾಗಿದ್ದಾರೆ, ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮತಗಳ ತಗೊಂಡು ಗೆದ್ದು ಬರ್ತಾರೆ.
ಅವರು ಮಂಡ್ಯದಲ್ಲಿ ಗೆದ್ದು ಸಂಸದರಾಗದ ತಾವು ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ನೀವು ರಾಜಕೀಯ ಮಾಡ್ತಾ ಇದ್ದೀರಾ, ಹೆಣ್ಮಕ್ಳುಗಳನ್ನ ಬೀದಿಗೆ ಕಳಿಸಿ. ಅಲ್ಲ ಸ್ವಾಮಿ, ಮುಂದುವರೆದು ನೀವು ನಿನ್ನೆ ನಮ್ಮ ಮಾಜಿ ಪ್ರಧಾನಿಗಳು ಕಾರ್ಯಕರ್ತರು ಸಭೆ ಮಾಡ್ತಾರೆ, ಸಭೆಯಲ್ಲೂ ಕೂಡ ಹೆಣ್ಮಕ್ಳು ಕಳ್ಸಿ ರಂಪಾಟ ಮಾಡ್ತೀರೇನ್ರಿ? ನಾವು ಬಲಿಷ್ಠರಿದ್ದೀವಿ ಸ್ವಾಮಿ. ನಿಮ್ಮ ಸಭೆಗಳಿಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಹೇಳಿಕೆ ಕೊಟ್ಟಂಥ ಸಂದರ್ಭದಲ್ಲಿ ನೀವು, ನಾವು ಮೈತ್ರಿ ಪಕ್ಷದ ಇರುವರು ಕೂಡ ನಿಮ್ಮ ಸಭೆಗಳಿಗೂ ಕೂಡ ಬಂದು ಪ್ರತಿಭಟನೆ ಹೋರಾಟ ಮಾಡೋದು ಜಾಸ್ತಿ ದಿನ ಇಲ್ಲ. ಈ ಮಾಧ್ಯಮದ ಮುಖಾಂತರ ತಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ದಯಮಾಡಿ ನೀವು ಈ ಥರ ಅಬಾಲಿಸವಾಗಿ ಹೆಣ್ಮಕ್ಳುಗಳನ್ನ ಬೀದಿಗೆ ತಂದು ಹೋರಾಟ ಮಾಡೋದ ಈಗಲೇ ನಿಲ್ಲಿಸಬೇಕು. ನಿನ್ನೆ ಕುಮಾರಣ್ಣವರು ಕೂಡ ಮಾಧ್ಯಮಗೋಷ್ಠಿ ಮಾಡಿ ಭಾಳಷ್ಟು ಸವಿಸ್ತಾರವಾಗಿ ಹೇಳಿದ್ದಾರೆ. ನನ್ನ ತಾಯಂದಿರಿಗೆ ತಾಯಿ ಅನ್ನುವಂಥ ಮಾತಿಗೆ ತಮ್ಗೆ ಅರ್ಥ ಗೊತ್ತಿದೆ ಅಲ್ವಾ? ಇಷ್ಟು ಒಳ್ಳೆ ಸುಸಂಸ್ಕೃತಿಯಿಂದ ಅವರು ಸಂಬೋಧಿಸಿದ್ದಾರೆ. ಏನಾದರೂ ನೋವಾಗಿದ್ರೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ ಅಂತಲೂ ಹೇಳಿದ್ದಾರೆ. ಆದರೂ ಕೂಡ ನೀವು ಈ ರೀತಿ ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದ್ರೆ ನಾವು ಕೂಡ ಮುಂದಿನ ದಿನಗಳಲ್ಲಿ ನಿಮ್ಮ ಸಭೆಗಳಲ್ಲಿ, ಸಮಾರಂಭಗಳಲ್ಲಿ ಹೋರಾಟ ಮಾಡೋದು ದೂರ ಇಲ್ಲ. ನಾವು ಕೂಡ ಹೋರಾಟಕ್ಕೆ ಈರ್ವರು ಸಜ್ಜಾಗಿದ್ದೇವೆ ಅನ್ನೋದನ್ನು ಈ ವೇದಿಕೆ ಮುಖಾಂತರ ತಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.